ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡನೇ ಮನೆ ಅಧಿಪತಿ ಧನಾಧಿಪತಿ ಮೂರನೇ ಮನೆಗೆ ಬಂದಾಗ ಫಲ ಕೊಡುವಂಥ ಫಲಗಳ ಬಗ್ಗೆ ನೋಡೋಣ. ಅಂದರೆ ಸೆಕೆಂಡ್ ಲಾರ್ಡು ಮೂರನೇ ಮನೆಗೆ ಬಂದಾಗ ಕೊಡುವಂಥ ಒಂದು ಫಲಗಳ ಬಗ್ಗೆ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಧನಾಧಿಪತಿ ಲಗ್ನದಲ್ಲೇ ಬಂದಾಗ ಮತ್ತು ಎರಡನೇ ಮನೆಯಲ್ಲಿ ಬಂದಾಗ ಕೊಡುವಂಥ ಫಲಗಳ ಬಗ್ಗೆ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಧನಾಧಿಪತಿ ಅಂದರೆ ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಏನೆಲ್ಲ ಒಂದು ಫಲ ಸಿಗ್ತದೆ ನೋಡೋಣ. ಉದಾಹರಣೆಗೆ ನಾನು ನಿಮಗೆ ಎಕ್ಸಾಂಪಲಿಗೆ ಇದು ಮಕರ ಲಗ್ನ ಅಂತ ತಿಳ್ಕೊಂಡ್ರೆ ಇದರ ಅಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ಇಲ್ಲಿಂದ ಮೂರನೇ ಮನೆ ಏನಾಗ್ತದೆ? 1 2 3. ಮೂರನೇ ಮನೆ ಮೀನರಾಶಿ. ಮೂರನೇ ಮನೆ ಅಧಿಪತಿ ಯಾರಾಗ್ತಾರೆ ಇಲ್ಲಿ? ಇದು second lord ಯಾರಾಗ್ತಾರೆ? ಶನಿ ಆಗ್ತಾರೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಹೋಗ್ತಾನೆ. ಇಲ್ಲಿ ಯಾವಾಗ ಇಲ್ಲಿ ಶನಿ ಎಲ್ಲಾಗ್ತಾರೆ? ಇಲ್ಲಿ ಬರ್ತಾರೆ. ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಅಂದರೆ ಲಗ್ನದಿಂದ ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳ ಬಗ್ಗೆ ನೋಡೋಣ. ಎಲ್ಲ ಬೇರೆ ಬೇರೆ ಲಗ್ನಕ್ಕೆ ಬೇರೆ ಬೇರೆ ಅಪ್ಲೈ ಆಗ್ತದೆ. ಉದಾಹರಣೆಗೆ ಇದು ಸಿಂಹ ಲಗ್ನ ತಿಳ್ಕೊಂಡ್ರೆ ಸಿಂಹ ಲಗ್ನಕ್ಕೆ ಮೂರನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ಬುಧ ಇಲ್ಲಿ ಬರಬೇಕು ಆವಾಗ. ಈ ಥರ ಎರಡನೇ ಮನೆ ಅಧಿಪತಿ ಮೂರನೇ ಬಂದಾಗ ಕೊಡುವಂಥ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರ ಬಗ್ಗೆ ತಿಳ್ಕೊಳ್ಳೋ ಮೊದಲು ನಿಮಗೆ ಎರಡನೇ ಮನೆ ನಿಮಗೆ ಗೊತ್ತಾಗಿದೆ, ಕುಟುಂಬ, ಹಣಕಾಸು ಈ ಥರ ಎಲ್ಲ. ಇಲ್ಲಿ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಧೈರ್ಯ, ಶೌರ್ಯ, ಪರಾಕ್ರಮ ಮತ್ತು ನಿಮ್ಮ ಒಂದು ಸಂವಹನ ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್, ನಿಮ್ಮ ನೆರೆಹೊರೆಯವರು, ನಿಮ್ಮ ಮನೆಯಿಂದ ಅಕ್ಕಪಕ್ಕದವ್ರು ಇರ್ತಾರಲ್ಲ ಅವರು, ಮತ್ತು ಕಿರಿಯ ಸಹೋದರ ಸಹೋದರಿ, ನಿಮ್ಮ ಚಿಕ್ಕ ತಂಗಿ ಅಥವಾ ತಮ್ಮ, ಇದರ ಬಗ್ಗೆ ಕೂಡ ನೋಡ್ಬೋದು. ಇಲ್ಲಿ ಮೇಯ್ನಾಗಿ ಎರಡನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ ಇಲ್ಲಿ ಅವರಿಗೆ ಏನಾಗ್ತದೆ ಅಂದರೆ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಒಂದು ಚೆನ್ನಾಗಿರ್ತದೆ. ಇವರು ಮಾತಲ್ಲೇ ಮನೆ ಕಟ್ತಾರೆ. ಇವರು ಸಿಕ್ಕಾಪಟ್ಟೆ ಮಾತಲ್ಲೇ ಒಂದು ಮರಳು ಮಾಡುವಂಥ ಒಂದು ಕೌಶಲ್ಯ ಇರ್ತದೆ ಇವರಿಗೆ. ಮತ್ತು ಇವರಿಗೆ ಚಿಕ್ಕ ಪುಟ್ಟ ಪ್ರಯಾಣದಿಂದ ಲಾಭ ಆಗ್ಬೋದು, ಸಣ್ಣ ಪುಟ್ಟ ಪ್ರಯಾಣದಿಂದ ಲಾಭ ಆಗ್ಬೋದು, ಅಂದರೆ ಹಣಕಾಸಿನ ಲಾಭ ಆಗ್ಬೋದು. ಸ್ವಲ್ಪ ಸ್ವಾರ್ಥ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಸ್ವಲ್ಪ ಸ್ವಾರ್ಥತೆ ಇರ್ತದೆ. ಮತ್ತು ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಚಟುವಟಿಕೆಯಿಂದ ಇರ್ತಾರೆ. ಮತ್ತು ಮೀಡಿಯಾದಿಂದ ಹಣ ಮಾಡ್ಬೋದು, ಮೀಡಿಯಾದಿಂದ 100ಕ್ಕೆ 100% ಹಣ ಮಾಡ್ಬೋದು. ಅದರಲ್ಲೂ ಕೂಡ TV, ಈ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬು, ಫೇಸ್ಬುಕ್ಕು, ಈ ಥರ ಒಂದು ಮೀಡಿಯಾ ಇದೆಯಲ್ಲ, ಇದರಲ್ಲಿ ಇವರು 100ಕ್ಕೆ 100% ಕೂಡ ಹಣ ಮಾಡ್ಬೋದು. ಪ್ರಯತ್ನ ಇರಬೇಕಷ್ಟೇ. ಫೇಸ್ಬುಕ್, ಯೂಟ್ಯೂಬ್ ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಯತ್ನ ಪಟ್ಟರೆ 100ಕ್ಕೆ 100% ಕೂಡ ಇವರು ತುಂಬ ಹಣ ಮಾಡ್ತಾರೆ. ಈ ಥರ ಇರುವಂಥ ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರಯತ್ನ ಮಾಡಿ ತುಂಬ ಒಂದು ಸಕ್ಸಸ್ ಸಿಗ್ತದೆ. ಮತ್ತು ಇವರು ನೆರೆಹೊರೆಯ ಜೊತೆ ಚೆನ್ನಾಗಿರ್ತದೆ. ಇವರ ಅಕ್ಕಪಕ್ಕದ ಮನೆಯವರಿದ್ದಾರಲ್ಲ, ಅವ್ರ ಜೊತೆ ತುಂಬ ಚೆನ್ನಾಗಿರ್ತಾರೆ. ನೆರೆಹೊರೆಯ ಜೊತೆ ತುಂಬ ಒಂದು ಚೆನ್ನಾಗಿರ್ತದೆ. ಇವರ ಸಂವಹನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಇವರ ಅಕ್ಕಪಕ್ಕದವ್ರ ಜೊತೆ ಇವರು ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ. ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಇವರ ಅಕ್ಕಪಕ್ಕದವರು ನೆರೆಯವರ ಜೊತೆ ಇವರು ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಅವರು ಕೂಡ ಇವ್ರ ಜೊತೆ ತುಂಬ ಚೆನ್ನಾಗಿ ಒಂದು ಸಂವಹನ ಕೌಶಲ್ಯ ಮಾಡ್ತಾರೆ.
ಮತ್ತು ಇವರು ಸ್ವಪ್ರಯತ್ನದಿಂದ ಇವರು ಹಣ ಮಾಡಬೇಕು. ಇವರಿಗೆ ಇದರಲ್ಲಿ ಒಂದು ನೆಗೆಟಿವ್ ಅಂತ ಹೇಳಿದ್ರೆ, ಎರಡನೇ ಮನೆ ಅಧಿಪತಿ ಮೂರನೇ ಬಂದಾಗ ಇವರಿಗೆ ಹಣ ಈಸಿಯಾಗಿ ಬರಲ್ಲ, ಪ್ರಯತ್ನ ಮಾಡಬೇಕು. ಇವರು ಪ್ರಯತ್ನ ಇದ್ದರೆ ಮಾತ್ರ ಇವ್ರಿಗೆ ಹಣ ಮಾಡೋಕ್ಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಸ್ವಪ್ರಯತ್ನದಿಂದ ಮಾತ್ರ ಹಣ ಮಾಡಬೇಕು ಇವರು. ಇವರಿಗೆ ಬೇರೆ ಫ್ಯಾಮಿಲಿ ಕಡೆಯಿಂದಾಗಲಿ ಬೇರೆ ಯಾವ ಕಡೆಯಿಂದ ಕೂಡ ಇವರಿಗೆ ಹಣ ಸಿಗಲ್ಲ. ಸ್ವಂತ ಪ್ರಯತ್ನದಿಂದ ಮಾತ್ರ ಹಣ ಮಾಡಬೇಕು ಇವರು. ಇಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಹಣ ಮಾಡಲಿಕ್ಕಾಗಲ್ಲ. ಸ್ವಂತ ಪ್ರಯತ್ನ ಪಟ್ಟರೆ ಇವರು ಎಷ್ಟು ಬೇಕಾದರೂ ಹಣ ಮಾಡ್ಬೋದು. ಮತ್ತು ಇವರು ಸಂವಹನದ ಮೂಲಕ ಅಂದರೆ ಮಾತಿನ ಮೂಲಕ ಕೂಡ ಸಂಪಾದನೆ ಮಾಡ್ಬೋದು. ಮಾತಿನ ಮೂಲಕ ಅಂತ ಹೇಳಿದ್ರೆ ಈ ಸೇಲ್ಸ್ಮೆನ್ನು ಮತ್ತು ಈ ಇದು ಕಸ್ಟಮರ್ ಕೇರು ಈ ಥರ ಇವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಮಾತಿನ ಮೂಲಕ ಹಣ ಮಾಡ್ತಾರೆ. ಈ ಕೌನ್ಸಿಲಿಂಗ್ ಈ ಥರ ಅಂದರೆ ಇವರು ಸಂವಹನ ಕೌಶಲ್ಯದ ಮೂಲಕ ಇವರು ಹಣ ಮಾಡ್ಬೋದು. ಮತ್ತು ಇವರಿಗೆ ನೆರೆಹೊರೆಯವರು ಮತ್ತು ಒಡ ಹುಟ್ಟಿದವರು ಅಂದರೆ ತಮ್ಮ ಅಥವಾ ತಂಗಿಯವರು, ಸ್ನೇಹಿತರು ಇವರ ಕಡೆಯಿಂದ ಕೂಡ ಆರ್ಥಿಕ ಲಾಭ ಆಗ್ಬೋದು ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ. ಮತ್ತು ಕಿರಿಯ ಸಹೋದರರು ಕೂಡ ಅವರಿಂದ ಕೂಡ ಲಾಭ ಆಗ್ಬೋದು. ಮತ್ತು ಇವರಿಗೆ ಸಂಪಾದನೆ ಬಗ್ಗೆ ತುಂಬ ಏನೋ ಒಂದು ಭಯ ಇರ್ತದೆ ಇವರಿಗೆ. ಮತ್ತು ಸ್ವಲ್ಪ ಆತ್ಮವಿಶ್ವಾಸದ ಕೊರತೆ ಇರ್ತದೆ ಇವರಿಗೆ. ಅಂದರೆ ಜೀವನದಲ್ಲಿ ಅನಿಶ್ಚಿತತೆ ಬಗ್ಗೆ, ಅಂದರೆ ಮುಂದೆ ಯಾವ ಥರ ಆಗ್ತದೋ ಅಂತ ಒಂದು ಹೆದರಿಕೆ ಇರ್ತದೆ ಇವರಿಗೆ, ಭಯ ಇರ್ತದೆ. ಬಟ್ ದೈಹಿಕ ಶಕ್ತಿ ತುಂಬ ಚೆನ್ನಾಗಿರ್ತದೆ ಇವರಿಗೆ. ದೈಹಿಕ ಶಕ್ತಿ, ಧೈರ್ಯ, ಶೌರ್ಯ ಎಲ್ಲ ಓಕೆ. ಬಟ್ ಸ್ವಲ್ಪ ಸ್ವಲ್ಪ ಫಿಯರ್ ಇರ್ತದೆ ಇವರಿಗೆ. ಮತ್ತು ಇವರ ನೆರೆಹೊರೆಯವರು, ಅಕ್ಕಪಕ್ಕದಲ್ಲಿರೋರು ಆರ್ಥಿಕ ಸಂಬಂಧಿತ ವ್ಯಕ್ತಿಗಳಾಗಿರ್ತಾರೆ. ಅಂದರೆ ಇವರ ಅಕ್ಕಪಕ್ಕದವರು ಸ್ವಲ್ಪ ಶ್ರೀಮಂತ ಆಗಿರ್ಬೋದು, ಒಳ್ಳೆ ಆರ್ಥಿಕವಾಗಿ ತುಂಬ ಒಂದು ಒಳ್ಳೆಯ ಸಕ್ಸಸ್ ಸಿಗ್ಬೋದು ಇವರಿಗೆ. ಮತ್ತು ಇವರಿಗೆ ಹಣ ಹೂಡಿಕೆ ಮಾಡೋದ್ರಲ್ಲಿ ತುಂಬ ಆಸಕ್ತಿ ಇರ್ತದೆ. ಹಣ ಇನ್ವೆಸ್ಟ್ ಮಾಡ್ತಾರಲ್ಲ, ಈ ಶೇರ್ ಮಾರ್ಕೆಟು, ಬ್ಯಾಂಕು ಇದರಲ್ಲೆಲ್ಲ ಹಣ ಇನ್ವೆಸ್ಟ್ ಮಾಡಲಿಕ್ಕೆ ತುಂಬ ಒಂದು ಇಂಟ್ರೆಸ್ಟ್ ಬರ್ಬೋದು ಇವರಿಗೆ. ಇದು ಎರಡನೇ ಮನೆ ಅಧಿಪತಿ ಲಗ್ನ, ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳು. ನಾನು ಹೇಳಿರೋದು ಮಕರ ಲಗ್ನಕ್ಕೆ. ನೀವು ಯಾವ ಲಗ್ನ ಬೇಕಾದರೂ ಅಪ್ಲೈ ಮಾಡ್ಬೋದು. ಉದಾಹರಣೆಗೆ ವೃಷಭ ಲಗ್ನ ಆದರೆ ಇಲ್ಲಿ ಲಗ್ನದ ಅಧಿಪತಿ ಶುಕ್ರ, ಎರಡನೇ ಮನೆ ಅಧಿಪತಿ ಆಗ್ತಾರೆ ಬುಧ ಆಗ್ತಾನೆ. ಇಲ್ಲಿ ನೀವು ವೃಷಭ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಬುಧ ಇಲ್ಲಿ ಬರ್ತದೆ ಆವಾಗ ಈ ಥರ. ಇದು ಎರಡನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳು. ಇದು ಶುಭ ಆಗಿದ್ರೆ ಮಾತ್ರ ಈ ಫಲ ಕೊಡ್ತದೆ, ಸ್ಟ್ರಾಂಗ್ ಆಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ನೆಗೆಟಿವ್ ಆಗಿದ್ದರೆ, ಏನಂದರೆ ಮೂರನೇ ಮನೆ ಅಧಿಪತಿಗೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಅಥವಾ ನೆಗೆಟಿವ್ ಆಗಿದ್ದರೆ ನಾನು ಹೇಳಿರುವಂಥ ಫಲ ಉಲ್ಟಾ ಫಲ ಕೊಡ್ತದೆ. ಇದು ನಾನು ಹೇಳಿರುವಂಥ ಫಲಗಳೆಲ್ಲ ಉಲ್ಟಾ ಫಲ ಕೊಡ್ತದೆ. ಆ ಕಾರಣ ಇದು ಮೂರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಎರಡನೇ ಮನೆ ಅಧಿಪತಿಯಾಗಿ ಮೂರನೇ ಮನೇಲಿದ್ದರೆ ತುಂಬ ಸ್ಟ್ರಾಂಗ್ ಇದ್ದರೆ ಮಾತ್ರ. ಏನಾದರೂ ವೀಕ್ ಇದ್ದರೆ ಅವರಿಗೆ ನೆರೆಹೊರೆ ಜೊತೆ ಚೆನ್ನಾಗಿರಲ್ಲ ಸಂಬಂಧ. ಎರಡನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ ವೀಕ್ ಆಗಿದ್ದರೆ ನೆರೆಯವರ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರಲ್ಲ, ಧೈರ್ಯ ಕಮ್ಮಿ, ಆತ್ಮವಿಶ್ವಾಸ ಇರಲ್ಲ, ಈ ಥರ ಎಲ್ಲ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.